ಜೈ ಕನಕ.
ಈ ಒಂದು ಕನಕ ಜಯಂತಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ನಿಮ್ಮ ನೆಚ್ಚಿನ ಸಮಾಜದ ಮುಖಂಡರು ಹಾಗೂ ಆರ್ ಪ್ರಸನ್ನ ಕುಮಾರ್ ಅವರು ಬಂದಿದ್ದಾರೆ. ಅವರಿಗೂ ಸಹ ನಮ್ಮ ವೇದಿಕೆಯಿಂದ ಅವರಿಗೆ ಈ ಒಂದು ಸನ್ಮಾನ. ಸಮಾಜದಲ್ಲಿ ಒಂದೊಂದು ಹುದ್ದೆ ಇದೆ, ಹುದ್ದೆ ಬಂದಿತ್ತು. ಹಾಗಾಗ್ಬಿಟ್ಟು ಇವತ್ತು ಅವರನ್ನ ಕರೆಸಿ ಇಲ್ಲಿ ಒಂದು ಸನ್ಮಾನ ಮಾಡಬೇಕು ಅನ್ನೋದು ನಮ್ಮ ಕಾರ್ಯಕ್ರಮ ಇತ್ತು. ಹಾಗಾಗ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿರೋಂಥ ನಿಮ್ಮೆಲ್ಲರಿಗೂ ಸಹ ನಾನು ಕನಕ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಹಾಗೂ ನಿಮ್ಮೆಲ್ಲರಿಗೂ ಕನಕ
ಜೈ ಕನಕ, ಜೈ ಕನಕ, ಜೈ ಕನಕ, ಜೈ ಕನಕ, ಜೈ ಕನಕ, ಜೈ ಜೈ ಕನಕ, ಜೈ ಕನಕ, ಜೈ ಜೈ ಕನಕ.
ಒಳಗಡೆ ದರ್ಶನಕ್ಕೆ ಹೋಗ್ಬಿಡ.
ಅಣ್ಣ, ಒಂದು ನಿಮಿಷ ಅಣ್ಣ.
ಇಡೀ ರಾಜ್ಯಾದ್ಯಂತ ಕನಕದಾಸರ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ವಿ. ನಾವು ಈ ಬಾರಿ ಕನಕದಾಸರ ಜಯಂತಿನ ಏನು ಸರ್ಕಾರದ ಪಾಲನೆ ರೀತಿಯಲ್ಲೇ ಮಾಡಬೇಕು ಅಂತೇಳಿ ಚಿಕ್ಕದಾಗಿ ಮಾಡುವಂಥ ಕಾರ್ಯಕ್ರಮಗಳನ್ನ ಇವತ್ತು ನಾವು ಮಾಡಿರೋದು. ಇಡೀ ಸಮಾಜಕ್ಕೆ ಮತ್ತು ಎಲ್ಲ ಬಾಂಧವರಿಗೆ ಕನಕ ಒಂದೇ ಜಾತಿಗೆ ಸೀಮಿತ ಆದವರಲ್ಲ, ಎಲ್ಲ ಜನಾಂಗದ ಜೊತೆಯಲ್ಲೇ ಕೈ ಜೋಡಿಸಿ ಇವತ್ತು ಕನಕದಾಸರ ಜಯಂತಿನ ಆಚರಣೆ ಮಾಡ್ತಾಯಿದ್ದೀವಿ. ಇಡೀ ಜನತೆಗೆ ಕನಕದಾಸರ ಜಯಂತಿಯ.
ಜೈ ಕನಕ, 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 ಜೈ ಜೈ ಕನಕ.
ಐನೂರ ಮೂವತ್ತೆಂಟನೇ ಕನಕದಾಸರ ಜಯಂತಿಯನ್ನು ಇವತ್ತು ಶ್ರೀ ಸಂಗೊಳ್ಳಿ ರಾಯಣ್ಣ ಕುರುಬರ ವೇದಿಕೆ ಹಾಗೂ ಶ್ರೀ ಬೀರಲಿಂಗೇಶ್ವರ ಸೇವಾ ಸಮಿತಿಯಿಂದ ನಾವು ಇವತ್ತು ಕನಕ ಜಯಂತಿಯನ್ನು ಆಚರಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಮುಖಂಡರಾದ ಆರ್ ಪ್ರಸನ್ನ ಕುಮಾರ್ ಅವರು ಹಾಗೂ ಎಮ್ ಎಲ್ ಎ ಆದಂಥ ಚನ್ನಬಸಪ್ಪರು ಹಾಗೂ ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಮರಿಯಣ್ಣವರು ಹಾಗೂ ಇತರ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಬಂದಿದ್ದರು. ಅವರಿಗೆ ನಾನು ಕನಕದಾಸರ ಜ- ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಕನಕದಾಸರು ಯಾವುದೇ ಒಂದು ಜಾತಿಗೆ ಸೀಮಿತ ಆಗಿಲ್ಲ, ಅವರು ಎಲ್ಲ ಜಾತಿಗೂ ಸೀಮಿತ ಆಗಿದ್ದರು. ಕನಕದಾಸರು ಒಂದು ಹೇಳಿದ್ದಾರೆ, ಕುಲ ಕುಲವೆಂದು ಒಡೆದಾಡಿದಿರಿ, ಕುಲದ ನೆಲೆಯನ್ನು ಬಲ್ಲಿರಾ ಅಂತಂದೆ. ಯಾಕೆಂದ್ರೆ ಆಗಿನ ಈಗಿನ ಕಾಲದಲ್ಲೇ ಇವತ್ತು ಜಾತಿ ವ್ಯವಸ್ಥೆ ಇಷ್ಟಿದೆ, ಹದಿನೈದನೇ ಶತಮಾನದಲ್ಲಿ ಇನ್ನೆಷ್ಟು ಜಾತಿ ವ್ಯವಸ್ಥೆ ಇತ್ತು ಅನ್ನೋದನ್ನು ನಾವು ಮರುಕಲ್ಪನೆ ಮಾಡ್ಕೊಂಡ್ರೆ ಅದು ದೊಡ್ಡದಾಗಿತ್ತು. ಅಂಥ ಒಂದು ಸಂದರ್ಭದಲ್ಲೇ ಕನಕದಾಸರು ಆ ಮೇಲ್ವರ್ಗದ ಜನರ ವಿರುದ್ಧ ಹೋರಾಡಿ ತಮ್ಮ ಕೀರ್ತನೆಗಳ ಮೂಲಕ ಸಮಾಜದ ಮೇಲು ಕೀಳುಗಳನ್ನು ಅಳಿಸ್ತಾ ಅವರು ಈ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟು, ಹಾಗೆ ಏನು ಮೇಲ್ಜಾತಿರು ಈ ಕೀಳು ಜಾತಿಯರಿಗೆ ಒಂದು ತೊಂದರೆ ಕೊಡ್ತಿದ್ರು. ಇದೇ ಉದಾಹರಣೆಗೆ ಶ್ರೀ ಕನ ನಮ್ಮ ಬ- ಉಡುಪಿ ಮಠದಲ್ಲಿ ಕನಕದಾಸರು ಅಲ್ಲಿ ಹೋದಾಗ ಮೇಲ್ಜಾತಿಯ ಆ ಪುರೋಹಿತರು ಅವ್ರಿಗೆ ಒಳಗೆ ಬಿಡ್ನಿಲ್ಲ, ಕೀಳು ಜಾತಿರು ಅಂದು. ಆಗ ಅವರು ಆ ಶ್ರೀ ಕೃಷ್ಣನ ಒಂದು ಜ್ಞಾಪಕವಾಗಿ ಹಿಂದ್ಗಡೆ ಕೂತ್ಕೊಂಡು ಅವರು ಸ್ಮರಣೆ ಮಾಡ್ಬೇಕಾದ್ರೆ ಶ್ರೀಕೃಷ್ಣನೇ ಅವ್ರ ಕಡೆ ವಾಲಿ ಆ ಒಂದು ಗೋಡೆಯನ್ನು ಒಡೆದು ಅವ್ರಿಗೆ ದರ್ಶನ ಕೊಟ್ಟಂಥದ್ದು ಒಂದು ಇತಿಹಾಸದಲ್ಲಿದೆ. ಹಾಗಾಗ್ಬಿಟ್ಟು ಕನಕದಾಸರು ಈ ದಾಸರಲ್ಲೇ ಶ್ರೇಷ್ಠರು ಅಂದರೆ ಕನಕದಾಸರು. ಯಾಕೆಂದ್ರೆ ವ್ಯಾಸರಾಯರ ಜೊತೆ ಅವರು ಸೇರ್ಕೊಂಡು ಅಲ್ಲಿ ಎಲ್ಲ ವಿದ್ಯೆಗಳನ್ನು ಕಲ್ತಂಥವ್ರು. ಅವ್ರದ್ದು ಹಲಾ ಹಲವಾರು ಪವಾಡಗಳಿದೆ. ಇಲ್ಲ ಅಂದ್ರೂ ಒಂದು ಇನ್ನೂರ ಮೂವತ್ತೆಂಟು ಅವ್ರದ್ದು ಸಾಹಿತ್ಯಗಳು, ಕವಿಗಳು, ಈ ಥರ ಇನ್ನೂರ ಮೂವತ್ತೆಂಟಕ್ಕೂ ಹೆಚ್ಚು ಕೃತಿಗಳಿದ್ದಾವೆ. ಹಾಗಾಗ್ಬಿಟ್ಟು ನಾವು ಶ್ರೀ ಕನಕದಾಸರ ಏನು ಆದರ್ಶ ತತ್ವಗಳನ್ನು ನಾವೆಲ್ಲ ಪಾಲಿಸ್ಕೋಬೇಕು, ಮೇಲು ಕೀಳು ಅನ್ನೋದು ಬಿಡಬೇಕು, ಎಲ್ಲ ಸಮಾನತೆಯಿಂದ ಇರಬೇಕು ಅನ್ನೋದೇ ನಮ್ಮ ಉದ್ದೇಶ. ಎಲ್ಲರಿಗೂ ಕನಕದಾಸರ ಆದರ್ಶ ತತ್ವವನ್ನು ಪಾಲಿಸಬೇಕು ಅಂತ ಹೇಳ್ಕೊಂತ ನಾನು ರಾಮಕೃಷ್ಣ ಮುಡ್ಲಿ, ಜಿಲ್ಲಾ ಸಂಗೊಳ್ಳಿ ರಾಯಣ್ಣ ಕುರುಬ ವೇದಿಕೆ ಅಧ್ಯಕ್ಷರು ಹಾಗೂ ನಮ್ಮ ಸಂಘದ ಎಲ್ಲ ಉಪ ಸದಸ್ಯರುಗಳಿದ್ದಾರೆ. ನಮ್ಮ ಮೋಹನಣ್ಣ ಇದ್ದಾರೆ, ನಮ್ಮ ನಾಗ ನಾಗಣ್ಣ ಇದ್ದಾರೆ, ಆಮೇಲೆ ನಮ್ಮ ಯುವ ಮುಖಂಡರಂತ ಗುರು ಇದ್ದಾರೆ, ನಮ್ಮ ಮಾಲ್ತೇಶ್ ಇದ್ದಾರೆ, ನಮ್ಮ ಪಾಲಾಕ್ಷಿ ಅವರಿದ್ದಾರೆ, ನಮ್ಮ ರಮೇಶ್ ಅಣ್ಣವರು ಮೂಲ ಅವರು, ನಮ್ಮ ದಾನಣ್ಣರು ಇದ್ದಾರೆ, ಅವರು ಮೂಲ ಅವರು. ಹಾಗಾಗ್ಬಿಟ್ಟು ತಾವೆಲ್ಲರೂ ಸೇರಿ ಇವತ್ತು ಒಂದು ಈ ದೊಡ್ಡ ಮಟ್ಟದಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದೀವಿ. ಎಲ್ಲರಿಗೂ ಒಂದು ದೇವರು ಬೀರಲಿಂಗೇಶ್ವರ ಒಂದು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಕನಕ, ಜೈ ಜೈ ಕನಕ.
ದಾಸ ಶ್ರೇಷ್ಠ ಕನಕದಾಸರಿಗೆ, ದಾಸ ಶ್ರೇಷ್ಠ ಕನಕದಾಸರಿಗೆ, ದಾಸ ಶ್ರೇಷ್ಠ ಕನಕದಾಸರಿಗೆ ಜೈ ಕನಕ, ಜೈ ಕನಕ, ಜೈ ಕನಕ, ಜೈ ಕನಕ. ದಾಸ ಶ್ರೇಷ್ಠ ಕನಕದಾಸರಿಗೆ.
ನನಗೆ ಇಷ್ಟು ದೊಡ್ಡದಾಗತ್ತೆ ಅಂತ ನಾನೇ ಎಕ್ಸ್ಪೆಕ್ಟ್ ಮಾಡಿಲ್ಲ ನನ್ನ ಮಗ.
ಹದಿನೇಳು ವರ್ಷ ಆಗಿದೆ.
ಐದು ಲಕ್ಷ.
ನಾವು ಉದ್ಭವ ನಾಟಕ ಮಾಡ್ತಿದ್ವಲ್ಲ.